ಹೊರಡಿದ್ದೀವಿ. ಸ್ವಲ್ಪ ಕೂಲ್ ಆದ ನಂತರನೇ ನಾನು ನಿಮಗೆ ಸಿಗ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಚಿಡ್ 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 ಫೀಲ್ ಆಗುತ್ತೆ ಅಂತ. ಇಪ್ಪತ್ತೆರಡು ಇಪ್ಪತ್ತು ನಿಮಿಷದಲ್ಲಿ ಊಟ ಕೂಡ ಮಾಡಿ, ಸ್ವಲ್ಪ ಪಾತ್ರೆ ಇತ್ತು ಅದನ್ನು ಕೂಡ ತೊಳೆದು ನಂತರ ರೆಡಿಯಾಗಿ ಬಂದಿದ್ದೀವಿ.
ರೆಡಿಯಾಗಿ.
ಕಚರ ಒಂದು ಇವರು ಬಿಸಾಡಲಿಲ್ಲ. ಎದ್ದ ತಕ್ಷಣ ಹೇಳಿದ್ದೆ, ನಿನ್ನೆ ಕೂಡ ಬಿಸಾಡಲಿಲ್ಲ, ಒಗೆದು ಬನ್ನಿ ಅಂತ. ಅವ್ರು ಹೇಳಿದ್ರು ಬೇಡ, ಹೇಗೂ ಹೊರಗಡೆ ಹೋಗೋದುಂಟಲ್ವಾ ಅಂತ. ನಾನು ಕೂಡ ತಿಳ್ಕೊಂಡೆ ಎಷ್ಟು ಬಿಸಿಲಲ್ಲಿ ಬೇಡ ಹೊರಗೆ ಹೋಗೋದು ಅಂತ. ನಾನು ಕೂಡ ಸುಮ್ಮನೆ ಇದ್ದೆ. ಹಾಗೆ ಅದು ನೋಡಿದರೆ ಇವಾಗ ಮರ್ತೋಗಿದ್ದಾರೆ. ರಾತ್ರಿ ನೀವು
ನಾನೇ ಹೋಗಿ
ಬಿಸಾಡ್ಕೊಂಡು ಬರಬೇಕು.
ಬರ್ಬೇಕು.
ಹಾಗೆ ಅಷ್ಟೇ. ಇವಾಗ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ. ಏನೋ ಕೆಲಸ ಇದ್ದಿದ್ರೆ, ಏನೋ ಇದ್ರೂ ಕೂಡ ನಮ್ಮ ನಾನು ನಿಮಗೆ ಶೇರ್ ಮಾಡ್ತೀನಿ. ಬಟ್ ಇದು ಒಂದು ಶೇರ್ ಮಾಡ್ತಾ ಇಲ್ಲ, ಎಲ್ಲಿ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ ಅಂತ. ಬರುವಂಥ ದಿನಕ್ಕೆ ಡೆಫಿನೆಟ್ಲಿ ಹೇಳ್ತೀನಿ. ಏನೂ ಕೂಡ ನಾನು ನಿಮ್ಗೆ ಮಿಸ್ ಮಾಡದೆ ಹೈಡ್ ಮಾಡಿ ಇಡಲ್ಲ. ಹಾಗೆ ಎಲ್ಲವೂ ಕೂಡ ನಾನು ಹೇಳ್ತೀನಿ, ಬರುವಂಥ ದಿನಕ್ಕೆ ಹೇಳ್ತೀನಿ, ಇವಾಗ ಹೇಳಲ್ಲ. ಹಾಗೆ ಅದಾದ ನಂತರ ನಾವು ಚರ್ಚಿಗೆ ಹೋಗೋದು.
ರಿಟ್ರೀಟ್ ತುಂಬಾನೇ ಚೆನ್ನಾಗಾಗುತ್ತೆ.
ನಿನ್ನೆ ತುಂಬಾ ಚೆನ್ನಾಗಾಗಿತ್ತು, ಇವತ್ತು ಕೂಡ ತುಂಬ ಚೆನ್ನಾಗಾಗತ್ತೆ. ಯಾಕಂತ ಹೇಳಿದ್ರೆ ಫಾದರ್ ಮಾತಾಡೋದು ರೀತಿ ಉಂಟಲ್ಲ, ತುಂಬ ಸಖತ್ತಾಗಿರತ್ತೆ.
ಹಾ
ಎಲ್ಲ ನಮಗೆ ನಮಗೋಸ್ಕರ ಎಲ್ಲ ಎಲ್ಲರಿಗೂ ತಾಗತ್ತೆ ಅದು, ಕಪಲ್ಸಿಗೆ ಎಲ್ಲರಿಗೂ ಕೂಡ ಅಲ್ಲ, ಫ್ಯಾಮಿಲಿ ಅವರಿಗೆ ಎಲ್ಲರಿಗೂ ಕೂಡ ತಾಗತ್ತೆ.
ಹಾ
ಆ ಥರ ಅವ್ರು ಹೇಳ್ತಾರೆ, ತುಂಬ ಚೆನ್ನಾಗಾಗತ್ತೆ. ಹಾಗೆ ನಿಮ್ಗೆ ಶೇರ್ ಮಾಡ್ತೀನಿ. ನಿನ್ನೆ ಆರಾಧನಾ ಕೂಡ ಇತ್ತು. ಮೊನ್ನೆ ಯಾವ ಥರ ಆಯಿತು ಅಂತ ನಮ್ಗೆ ಗೊತ್ತಿಲ್ಲ, ನಾವು ಹೋಗಿರ್ಲಿಲ್ಲಲ್ಲ. ಹಾಗಾಗಿ ಇವತ್ತು ಕೂಡ ಆರಾಧನೆ ಇರತ್ತೆ, ಗೊತ್ತಿಲ್ಲ ಏನಂತ. ಎಲ್ಲವೂ ನಿಮ್ಗೆ ಶೇರ್ ಮಾಡ್ತೀನಿ ಏನಾಗತ್ತೆ ಅಂತ. ಈ ಇವತ್ತು ಟ್ರೈ ಮಾಡ್ತೀನಿ ಸ್ವಲ್ಪ ಸ್ವಲ್ಪ ವಿಡಿಯೋಸನ್ನು ತೆಗಿಲಿಕ್ಕೆ. ಜಾಸ್ತಿ ತೆಗಿಯಲ್ಲ, ಯಾಕಂತ ಹೇಳಿದ್ರೆ ವಿಡಿಯೋಸ್ದಲ್ಲೇ ವಿಡಿಯೋದಲ್ಲೇ ನನಗಿರ್ಲಿಕ್ಕೆ ಮನಸ್ಸಿಲ್ಲ. ನನಗೂ ಕೂಡ ಚೆನ್ನಾಗಿ ಕೇಳಿಕೊಂಡು ಎಲ್ಲ ಇದು ಮಾಡಬೇಕು. ಹಾಗಾಗಿ ಸಿಗ್ತೀನಿ ನಂತರ ನಿಮಗೆ. ಹೋದ ಕೆಲಸ ಕಂಪ್ಲೀಟ್ ಆಯಿತು ಅಲ್ಲ?
ಹಾ, ಎಲ್ಲ ಒಳ್ಳೆ ರೀತಿಯಲ್ಲೇ ಆಯ್ತು.
ಹಾಗೆ ಹಾಂ, ಎಲ್ಲ ಒಳ್ಳೆ ರೀತಿಯಲ್ಲಿ ಆಯಿತು. ಹಾಗೆ ನೆಕ್ಸ್ಟ್ ಹೋಗ್ತೀವಿ. ಹಾಗೆ ಅವ್ರದ್ದು ಏನಂತಾರೆ, ಮುಂದಿನ ಹೆಡ್ ಹೆಡ್ಲೈಟ್ ಬಲ್ಬ್ ಹೋಗಿದೆ, ಅದನ್ನು ಒಂದು ಹಾಕ್ಸ್ಕೊಳ್ಬೇಕು.
ಹೆಡ್ಲೈಟ್.
ಹಾಗೆ ನೆಕ್ಸ್ಟ್ ಹೋಗ್ತೀವಿ. ಬನಾನಾ ವಾಲ್ನಟ್ ಕೇಕ್, ಅದು ಇವಾಗ ಇತ್ತೀಚಿನ ದಿನ ತುಂಬ ಇಷ್ಟ ಆಗ್ತಾ ಇದೆ ನಮಗೆ ಅದು, ಅದನ್ನು ತಗೊಳ್ತೀವಿ. ಹಾಗೆ ವೆಜಿಟೇಬಲ್, ನಿನ್ನೆ ನಮಗೆ ಜಾಸ್ತಿ ಏನು ವೆಜಿಟೇಬಲ್ ಯಾವುದು ಕೂಡ ಸಿಕ್ಕಿಲ್ಲ ಸರಿಯಾಗಿ ಅಲ್ಲ.
ಹ್ಮ್ ಹ್ಮ್
Just main main tomato, chilli ಆ ಥರ ಮಾತ್ರ ತಗೊಂಡಿದ್ದು, ಆನಿಯನ್ಸ್ ಎಲ್ಲ. ನೋಡೋಣ, ವೆಜಿಟೇಬಲ್ ನಮ್ಗೆ ಬೇಕೇ ಬೇಕು ಅವ್ರಿಗೆ ಟಿಫಿನಿಗೋಸ್ಕರ. ಸೊ ಇಲ್ಲಿ ಸಿಕ್ಕಿದ್ರೆ ಒಳ್ಳೆಯದು, ತಗೊಳ್ತೀವಿ, ಇಲ್ಲ ಅಂದರೆ ಇಲ್ಲ. ಕೇಕ್ ಅಂತೂ ತಗೊಂಡೇ ತಗೊಳ್ತೀವಿ. ಹ್ಞೂ ಟೈಮ್ ಇದೆ ನಮ್ಮ ಹತ್ರ, ಮತ್ತು ಒಂದೂವರೆ ಎರಡು ಗಂಟೆ ಇದೆ ಅಲ್ಲ, ಹಾಗಾಗಿ ಹೋಗೋದು ಅಷ್ಟೇ, ಇಲ್ಲಾಂದ್ರೆ ಹೋಗ್ತಾ ಇರಲಿಲ್ಲ.
ಹ್ಮ್ ಹೌದು.
ನಾನು ಆರಾಮಾಗಿ ಒಳಗಡೆ ಕೂತ್ಕೊಂಡಿದ್ದೀನಿ. ಹಾಗೆ ಕೆಲಸ ಮಾಡ್ತಾ ಇದ್ದಾರೆ, ಬಲ್ಪನ್ನು ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹೊರ ಒಳಗಡೆಯಿಂದ ನಾನು ವಿಡಿಯೋನ ತೆಗಿತಾ ಇದ್ದೀನಿ. ನೆಸ್ಟೋದಲ್ಲಿ ಮಾರ್ಕೆಟಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಒಂದೊಂದು ರೇಟು ನಾರ್ಮಲ್ ಆಗಿಯೇ ಇರುತ್ತೆ, ಒಂದೊಂದು ರೇಟು ತುಂಬ ಜಾಸ್ತಿನೇ ಆಗಿರುತ್ತೆ. ಹಾಗೆ ಇಲ್ಲಿ ಏನು ಬೇಕು ಅವೆಲ್ಲ ಕೂಡ ಸಿಗುತ್ತೆ, ಸಿಗಲ್ಲ ಅಂತ ಹೇಳೋದು ಏನೂ ಕೂಡ ಇಲ್ಲ. ಹಲಸಿನಕಾಯಿ, ಮಾವಿನಕಾಯಿ, ಹಾಗೆ ಬಾಳೆಹಣ್ಣಿನ ತುದಿಯಲ್ಲಿರತ್ತಲ್ವ ಅದು, ನಂತರ ಪಪಾಯ, ಕಾಯಿ ಪಪಾಯ ಇದು. ಇವೆಲ್ಲ ಊರಲ್ಲಿ ಪುಕ್ಕಟ್ಟು ಕೊಟ್ಟರು ಕೂಡ ತಿನ್ನಲ್ಲ, ಇಲ್ಲಿ ಎಲ್ಲ ದುಡ್ಡಲ್ಲಿ ಸಿಗುತ್ತೆ. ಹಾಗೆ ಇದು ಬಾಳೆಹಣ್ಣು ಸಾರನ್ನು ಮಾಡುವಂತಹದ್ದು ಇದು. ನಂತರ ಡ್ರಮ್ ಸ್ಟಿಕ್, ಹಾಗೆ ಇವೆಲ್ಲ ಚಿಕ್ಕ ವಯಸ್ಸಿನ ನೆನಪು. ಚಿಕ್ಕ ವಯಸ್ಸಿನಲ್ಲೆಲ್ಲ ಈ ಥರ ಚಾಕ್ಲೇಟ್ಸ್ ಎಲ್ಲ ಸಿಗ್ತಿತ್ತು, ಕ್ಯಾಂಡೀಸ್ ಎಲ್ಲ ಇದೆ, ತುಂಬ ಇದೆ. ಹಾಗೆ ತುಂಬ ನಾನು ತಿಂದಿದ್ದೀನಿ ಕೂಡ ಚಿಕ್ಕ ವಯಸ್ಸಿನಲ್ಲಿ ಇರುವಂಥದ್ದು, ಇಂಬ್ಲಿ ಚಾಕ್ಲೇಟ್ ಅದು ಅದು ಇದು ಅಂತ. ಹಾಗೆ ರಸಗುಲ್ಲ ಇದು ಕೂಡ ಒಂದನ್ನು ನಾನು ತಗೊಳ್ತೀನಿ, ತುಂಬ ಟೈಮ್ ಆಯಿತು ತಿಂದೆ. ಇಷ್ಟು ಮಾರ್ಕೆಟಿಂಗ್ ಮಾಡಿ ಆಯಿತು. ಹಾಗೆ ಟೊಮೆಟೊ ಚಿಲ್ಲಿ ಸಾಸ್ ಮಾತ್ರ ಎಲ್ಲೂ ಸಿಗ್ತಾ ಇಲ್ಲ ನನಗೆ. ಖಾಲಿ ಕೆಚಪ್ ಇದೆ, ಟೊಮೆಟೊ ಕೆಚಪ್, ಚಿಲ್ಲಿ ಸಾಸ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರನೇ ಹುಡುಕ್ತಾ ಇದ್ದೀನಿ. ನನಗೆ ಹಾಟ್ ಡಾಗ್ ಮಾಡ್ಲಿಕ್ಕಿದೆ, ಹಾಟ್ ಡಾಗ್. ಹಾಗಾಗಿ ಏನೇನು ಬೇಕು ಅವೆಲ್ಲ ತಗೊಂಡು ಇವಾಗ ಬಿಲ್ಲಿಂಗನ್ನು ಮಾಡ್ತಾ ಇದ್ದೀವಿ. ಜಸ್ಟ್ ಮಾರ್ಕೆಟಿಂಗ್ ಮಾಡಿ ನಾವು ಚರ್ಚ್ಗೆ ಕೂಡ ಬಂದು ರೀಚ್ ಆಗಿದ್ದೀವಿ. ಚರ್ಚ್ ಕೆಳಗಡೆ ಇದ್ದೀವಿ ಬೇಸ್ಮೆಂಟಲ್ಲಿ. ಹಾಗೆ ಫುಲ್ ಮಾರ್ಕೆಟಿಂಗ್ ಮಾಡಿ ಆಯಿತು. ಹೋದದ್ದು ತರಕಾರಿ ತರ್ಲಿಕ್ಕೆ ಅಂತ ಹೋದದ್ದಾಗಿತ್ತು. ಹಾಗೆ ಬೆಂಡೆಕಾಯಿ ಒಂದೇ ತಗೊಂಡದ್ದು, ಮತ್ತೇನು ಕೂಡ ತಗೊಂಡಿಲ್ಲ. ಬಾಕಿದೆಲ್ಲ ಕಚರ ಪಚರ ಕಚರ ಪಚರ ತಗೊಂಡಿದ್ದೀವಿ. ಹಾಗೆ ಬನಾನಾ ಹೇಳಿದ್ನಲ್ವಾ, ವಾಲ್ನಟ್ ಕೇಕ್ ಎರಡು ತಗೊಂಡಿದ್ದೀವಿ.
ವಾಲ್ನಟ್ ಕೇಕ್.
ಇವಾಗ ಒಂದು ತಿನ್ಲಿಕ್ಕೋಸ್ಕರ ಹಸಿವಾಗ್ತಾ ಇದೆ, ಸರಿಯಾಗಿ ಊಟ ಮಾಡ್ಕೊಂಡು ಬಂದಿಲ್ಲ, ಇವಾಗ ಹಸಿವಾಗ್ತಾ ಇದೆ. ಹಾಗಾಗಿ ಇನ್ನು ತಿಂದುಕೊಂಡು ಹೋಗ್ತೀವಿ. ಹಾಗೆ ನಾಲ್ಕು ಗಂಟೆ ಆಗಿದೆ ಮತ್ತು ಹಾಫ್ ಆನ್ ಅವರ್ ಇದೆ, ಬೇಗ ತಿಂದ ತಕ್ಷಣನೇ ಹೋಗ್ತೀವಿ ನಾವು.
ಹ್ಮ್
ಹಾಗೆ ಅಷ್ಟೇ. ಇವತ್ತು ಗುಲಾಬ್ ಜಾಮೂನ್ ತಗೊಂಡಿದ್ದೀವಿ, ಹಾಗೆ ಬ್ಲೂಬೆರಿ ಅಲ್ಲ ಏನದು ರಸಗುಲ್ಲ, ಹಾಂ, ಮತ್ತು ವಡಾಪಾವ್ ಮಾಡಬೇಕು ಅಂತ ಬ್ರೆಡ್ ಕೂಡ ತಗೊಂಡಿದ್ದೀವಿ.
ನಾಲ್ಕೂವರೆಗೆ ರೋಸರಿ. ಗುಲಾಬ್ ಜಾಮೂನ, ರಸಗುಲ್ಲ.
ಹಾಟ್ ಡಾಗ್ ಮಾಡಬೇಕು ಅಂತ ಬ್ರೆಡ್ ಕೂಡ ತಗೊಂಡಿದ್ವಿ. ಅದೊಂದು ನಾವು ರಿಟರ್ನ್ ಇಟ್ಟಿದ್ದೀವಿ, ನಮಗೆ ಸಾಸ್ ಸಿಕ್ಕಿಲ್ಲ ಹಾಗಾಗಿ. ಹಾಗಾಗಿ ಮತ್ತೇನು ತಗೊಂಡಿದ್ದೀವಿ ನಾವು, ಫ್ರೂಟ್ಸ್ ಇವೆಲ್ಲ ತಗೊಂಡಿದ್ದೀವಿ. ತರಕಾರಿ ಒಂದೇ, ಬೆಂಡೆಕಾಯಿ ಮಾತ್ರ, ಮತ್ತೇನಿಲ್ಲ. ನೋಡಬೇಕು ಈ ವಾರದಲ್ಲಿ ಏನು ತಗೊಂಡು ಹೋಗ್ತಾರೆ ಇಲ್ಲ ಅಂತ, ಇಲ್ಲ ಅಂದ್ರೆ ಅವ್ರು ತಗೊಂಡು ಬರ್ತಾರೆ ಲುಲುವಿಂದ. ಹಾಗೆ ಬೇಗ ಬೇಗ ತಿಂದು ಹೋಗ್ತೀವಿ. ಮಾರ್ಕೆಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಹೋದದ್ದು ಒಂದು ಒಂಥರ ಫ್ರೀಯಲ್ಲಿ ಸಿಗ್ತಾ ಇದೆ ಅಂತ ಬಚ ಪಟ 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 ಟ್ರಾಲಿಲಿ ಹಾಕ್ತಾ ಹೋದ್ವಿ ಅಲ್ಲ, ಟೈಮ್ ಆಯಿತು ಅಂತ ಸುಮ್ಮನೆ ಬಂದ್ವಿ. ಎಲ್ಲ ತಿಂದು ಖಾಲಿ ಮಾಡ್ತೀವಿ ನಾವು, ತಿನ್ನೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ಲ, ಹಾಗೆ ಬೇಗ ತಿಂದು ಹೋಗ್ತೀವಿ. ಎಲ್ಲವೂ ಕೂಡ ಇವತ್ತು ಹಾಲಲ್ಲಿ ನಡೆಯುತ್ತೆ, ಚರ್ಚ್ ಒಳಗಡೆ ಅಲ್ಲ. ಈ ಥರ ಸೆಟಪನ್ನು ಮಾಡಿದ್ದಾರೆ.
हें उडास दवरिजे. घर आमकां सेक्युरिटी दिवंक वाऱ्या तावन, पावसा तावन, गडगड्या तावन, जगनाड्या तावन. आमी घराक सेक्युरिटी दिल्ले पटी आमी वॉचमॅन जावन मरचें. मस्त पटी कशा बाब घर सोडून वेचें, समथींग रॉंग सिरियसली. खंय वचोंक जाय बीग घालचें आनी देवा सारकें आतां बरी फेसिलिटी आहा. माजरान पुसूंक कितें संस्थे आसा, तांकां सांगल्यार जालें, येता ती माजरां व्हरतात. पेट्याक वचची संस्थे विंगडता, तांकां आपोवचें पंदरा दीस तांकां दवरता, खंय येवचोंक भोंवचें येवचें भोंवचें कशें मनशान. मागीर प्राय जातना आतां खंय वचूंक जायना, म्हज्या पांयांक मार आयल्या न्हय म्हूण सांग रडल्यार कांय फायदो ना, इल्लें भोंवचें आतां. मोगाचें न्हू जाय जाय पंतावना म्हणटना हें उडास दवरा. भारतांत एक समुदाय एक समुदाय हंड्रेड पर्संट बिजनेसांत आसा. तांच्या विशयांत व्हेरी इंट्रस्टींग. जर तर तांचे कडेन बी एम डब्ल्यू काणगोवंक सेवेंटी फाय लॅक्स आसल्यार तांणी पंदरा लाखांचे होंडा मात काणगोवचें न्ही, बाकीचे सिक्स्टी लॅक्स बिजनेसाक घालतात. देखून गेल्ले गेल्ले कडेन प्रॉपर्टी काडून येतात. आमची कशी ही गजाल म्हळ्यार सगळ्यां तुमकां म्हूण सांगना, आमची गजाल म्हूण आंकडा लागता म्हूण. एक लाख आसल्यार बायक काणगोवंक पांच लाख लोन करून स लाखाचें कार काणगोवचें. दोन वर्सां जातना स लाखांच्या काराक तीन लाख मोल, तीन लाख उसळ्ळे, मागीर मागीर दोन लाख लोन भरूंक आहा थंय. देखून मस्त पटी हें पंतावन म्हणटा आसतना जिवितांत उडास दवरया, उडास दवरी जाय. मोगाच्यानो दोन संगती आमी गमनान धरी जाय. एक आमच्या जिवितांत एसेट म्हूण आसा आनी एक लायबिलिटी. म्हाका व्हडली जाणवाय ना, पूण थोड्यो संगती I feel it is true. म्हज्या चिंतपा प्रमाण भांगार एसेट, जागो एसेट, घर लायबिलिटी, पूण essential liability. Taxi, rickshaw it is asset, स्वंत कार लायबिलिटी. घर जालांत कारण जालान दवरल्यार लोनाचेर काडलां जाल्यार ताचें लोन फारीक करूंक घडये भितर म्हयनो उसळटा. जर तर कारण घरांत दवरलां, स्वंत पयशे घालून काण गेलां, हर एका वर्सा एक देड लाख रुपया उणें उणें जावन येता.
थोडे फावटी काडलेल्या काराचे प्लास्टिकी काडनात सिटीचें, सिटी पाड जातात म्हणून. सगळ्या त्या चारूय सिटींक आठ हजार मात पडचें, आठ हजारान वयर सिटींनी खुशान जाता. पूण काराचे ಎಂಬತ್ತು ಏಯ್ಟಿ ತೌಸಂಡ್ ಕಾರಾचें मोल उणें जालां तें मतीन ना, सिटीचें कावर काडूंक ना. सिटी पाड जाता, प्लास्टिकाचेर बसून भोंवतात. Anyway, will not come easily. Example is very simple. पयलें जिम्मा आशिल्लें, थंय कांय ना, गेल्ले फुडले बैठक काडूचें, जी दंड काडोवचें, पुशअप्स खंय, पुलअप्स खंय, आनी एक गुटके कमरा गुटके मात आसचे. तीन वर्सां गेल्यार इल्लेशें मसल येतात, पूण मागीर तीन वर्सां वचना जाल्यार मसल वचना तर. आतां पावर जीम, थंय वयर सोडूंक की एस्कलेटर वयर वचून जिम्माक वचून वयर एसी आनी बारीक कश्टांनी एक्सरसायज करून एक थेंबो घाम येवंक प्रयत्न करचें जिम्मान. आदीं भितरलें वस्तू थंड जातालें जिम्माक गेल्यार, आतां बारीक कश्टांनी एक थेंबो घाम येवचें म्हणून इल्लें प्रयत्न करचें की येना म्हळ्यार थंड आहा थंय भितर. आनी आतां गेल्ल्या फुडले तीन म्हयन्या भितर मसल्स येतात पावर जिम्मान. तीन हप्ते वचना जाल्यार कंप्लीट वेतात. That is the difference. हें समजून घेयात. देखून that which comes easily, जावं दी पयशे, जावं दी पयशे या कितेंय भलायकी या कितें आमी प्रयत्न करून आयिल्लें आसा तें उरता, ताचें मोल करता. इजिली आयिल्लें तें उरना, ताचें मोल करतना. कितें म्हणटा हो, लहरों से डर कर नौका पार नहीं होती, कोशिश करने वालों की कभी हार नहीं होती. प्रयत्न करीचे मनशान, मनशान प्रयत्न करीचे. एक तीन म्हयने एका हॉटलांत क्लिनर जावन कामाक जॉयन जाल्यार ताणें चवथ्या म्हयन्यांत पोळे बाजूंक शिकाचें, तो कुक्क जालो. तीन म्हयने मेस्ता सांगता हेल्पर जावन गेल्यार ताणें चौथ्या म्हयन्यांत फातर बांदून शिकाचें, सिक्स हंड्रेड आसले एट हंड्रेड जाले. मागीर थोड्या दिसांनी ताणें प्लास्टरींग करूंक शिकाचें, नायन हंड्रेड मेळटा सांबाळ. मागीर थोड्या दिसांनी धरणीक टायल्स घालूंक शिकायचें, एक हजार दोनशे मेळ्ळे. You see, growth is that. तशेंच रावलो ना. आतां मस्त शिकोवंक दुसऱ्यो वस्तू संगती शिकोवंक एक अवकाश आमकांय तशेंच, आमी वाशी जाय, कालीन बरय जाय, वाडावळ जायना काय. लहरों से डर कर नौका पार नहीं होती, कोशिश करने वालों की कभी हार नहीं होती. नन्ही सी चींटी जब दाना लेकर चलती है, चढ़ती दीवारों पर सौ बार फिसलती है, चढ़कर गिरना, गिरकर चढ़ना, ये नियम है. आखिर उसकी मेहनत बेकार नहीं होती, कोशिश करने वालों की कभी हार नहीं होती.
ರಿಟ್ರೀಟ್ ಕಂಪ್ಲೀಟ್ ಆಯಿತು. ಸೂಪರ್ ಅಂದರೆ ಸೂಪರ್ ಆಗಿತ್ತು. ಇವತ್ತಿನ ಟಾಕ್ ತುಂಬ ಚೆನ್ನಾಗಾಗಿತ್ತಲ್ಲ ಇವತ್ತು.
ಹಾ, ನೀವು ಕೂಡ ನೋಡಿರ್ಬೋದು ಎರಡು ವಿಡಿಯೋಸ್.
ಹೌದು, ಹಾಂ ಹಾಂ ಹಾಕಿದ್ದೀನಿ.
ತುಂಬಾನೇ ಇವಳು ನಾನು ನನ್ನ ಫೋರ್ಸ್ ಇಂದಾನೇ ತೆಗೆದಿದ್ದಾಳೆ ಇವಳು, ಇವಳಿಂದ ತೆಗೆದಿಲ್ಲಾಗಿತ್ತು.
ಹೌದು, ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ನಿನ್ನೆ ಫುಲ್ ಜನರಲ್ ಆಗಿತ್ತು, ಇವತ್ತಿನ ಬೈ ಇವತ್ತಿನ ದಿನ ಬೈಬಲ್ ಹಾಗೂ ಜನರಲ್ ಆ ಥರ ಇತ್ತು. ತುಂಬ ತುಂಬ ಸಖತ್ತಾಗಿತ್ತು. ನಂತರ ರಿಟ್ರೀಟ್ ಕಂಪ್ಲೀಟ್ ಆದ ನಂತರ ನಾವು ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ ಫಾದರ್ ಹತ್ರ. ನಂತರ ಇವರ ಫ್ರೆಂಡ್ ನಮ್ಮೂರ್ದವರೇ ಅವರು, ನನ್ಗೆ ಅವ್ರಿಗೆ ಪರಿಚಯ ಇದೆ, ಅವ್ರಿಗೆ ನನ್ಗೆ ಪರಿಚಯ ಇಲ್ಲ. ನಂತರ ಅವ್ರಿಗೆ ಡ್ರಾಪ್ ಮಾಡಿದ್ವಿ, ಅವರ ರೂಮ್ ರೂಮ್ ಹತ್ರ ಡ್ರಾಪ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ಊಟ ನಮಗೆ ಅವ್ರು ಅಲ್ಲೇ ಕೊಟ್ಟಿದ್ದಾರೆ. ನಿನ್ನೆ ಪಪ್ಸ್ ಹಾಗೂ ಜ್ಯೂಸ್ ಆಗಿತ್ತಲ್ವ, ಇವತ್ತು ಊಟನೇ ಕೊಟ್ಟಿದ್ದಾರೆ. ಊಟಕ್ಕೆ ಏನಂತ ಗೊತ್ತಿಲ್ಲ, ಪಿಕ್ಕಲ್ ಅಂತೂ ನನ್ಗೆ ಕಾಣಿಸ್ತಾ ಇತ್ತು. ನನಗೆ ಹಾಂ ಗೊತ್ತಿಲ್ಲ ಏನಂತ, ಮನೆಗೆ ಹೋಗಿ ಓಪನ್ ಮಾಡುವ.
ಹೆಚ್ಚಿನದಾಗಿ ಬಿರಿಯಾನಿ ಇರ್ಬೋದು, ಅದು ಚಿಕನ್ ಬಿರಿಯಾನಿ.
ಪಿಕ್ಕಲ್ ಒಂದು ಕಾಣಿಸ್ತಾ ಇತ್ತು ನನಗೆ. ಹಾಗೆ ನಾನು ತುಂಬ ಅಂದರೆ ತುಂಬ ಅವ್ರ ಎಕ್ಸೆಪ್ಟೇಷನ್ ಏನಾಗಿತ್ತು ಅಂತ ಹೇಳಿದರೆ, ನಿನ್ನೆ ಎಷ್ಟು ಜನರು ಬಂದಿದ್ರಲ್ವ, ಇವತ್ತು ಸಂಡೇ ಅದ್ರಕ್ಕಿಂತ ಜಾಸ್ತಿ ಜನರು ಬರ್ತಾರೆ ಅಂತ ಅವರು ಜಾಸ್ತಿನೇ ಊಟ ತಯಾರಿ ಮಾಡಿದರು.
ತುಂಬಾನೇ ಇದೆ ಊಟ ಅಲ್ಲಿ.
ಬಟ್ ನಿನ್ನೆ ಎಷ್ಟು ಜನರು ಬಂದಿದ್ರು ಅಷ್ಟೇ ಜನರು ಬಂದಿದ್ದಾರೆ. ಒಂದು ಟ್ವೆ ಟ್ವೆಂಟಿ ಟು ಫಿಫ್ಟಿ ಹಾಂ ಟ್ವೆಂಟಿ ಹಾಂ ಅಷ್ಟು ಜನರು ಜಾಸ್ತಿ ಬಂದಿದ್ದಾರೆ ಅಷ್ಟೇ.
ಹಾ.
ನಾವು ಫೋಟೋಸ್ ವಿಡಿಯೋಸ್ ಎಲ್ಲ ತೆಗೆದು ಆರಾಮಾಗಿ ಬರ್ತಾ ಇದ್ವಿ. ನಂತರ ನಾನು ಒಂದೇ ತಗೊಂಡೆ ಪ್ಯಾಕೆಟ್, ನಾನೊಬ್ಬಳೆ ಅಲ್ವಾ, ಅವ್ರು ಬೇಕಾದ್ರೂ ತಗೊಳ್ತಾರಂತ. ಅದು ನೋಡಿದೆ ಇವ್ರಿಗೆ ತುಂಬ ಪರಿಚಯ ಅಲ್ಲ ಎಲ್ಲರೂ ಕೂಡ, ತುಂಬ ಜಾಸ್ತಿ ಊಟ ಇದೆ ತಗೊಂಡು ಹೋಗುವಂತ ಮೂರು ಪ್ಯಾಕೆಟನ್ನು ಕೊಟ್ಟಿದ್ದಾರೆ. ನಂತರ ಇವ್ರ ಫ್ರೆಂಡ್ ನಮ್ಮ ಜೊತೆ ಬಂದಿದ್ರಲ್ವ, ಅವರಿಗೂ ಕೂಡ ಎರಡು ಪ್ಯಾಕೆಟ್ ಕೊಟ್ಟಿದ್ದಾರೆ ಅಲ್ಲ. ನನ್ನ ಹತ್ರ ಕೂಡ ಮತ್ತೆ ತಗೋ ಅಂತ ಹೇಳ್ತಾ ಇದ್ರು, ನಾನು ಬೇಡ ಅಂತ ಹೇಳಿದೆ.
ಹ್ಮ್
ಅಷ್ಟೆಲ್ಲ ತಗೊಂಡು ಏನು ಮಾಡಲಿ, ಇವಾಗ ಎರಡು ಊಟ ಮಾಡ್ತೀವಿ, ಎರಡು ಹಾಗೆ ಇರತ್ತೆ, ನೋಡೋಣ ಒಳ್ಳೆ ಊಟ ಇದ್ರೆ ಮತ್ತೆ ನಾಳೆ ತಿಂತೀವಿ ಅಲ್ಲ, ವೇಸ್ಟ್ ಅಂತೂ ಮಾಡಲ್ಲ ನಾವು.
ಹ್ಮ್ ವೇಸ್ಟ್ ಅಂತೂ ಮಾಡಲ್ಲ, ಅದಂತೂ ಶ್ಯೂರ್.
ಹೌದು, ನಮಗೆ ಅಭ್ಯಾಸ ಇಲ್ವೇ ಇಲ್ಲ ವೇಸ್ಟ್ ಮಾಡೋದು. ಹಾಗೆ ಅಷ್ಟೇ, ಮನೆಗೆ ಹೋಗಿ ಓಪನ್ ಮಾಡಿ ನೋಡುವ ಏನು ಊಟ ಅಂತ. ಇವರು ಬಿರಿಯಾನಿ ಅಂತ ಹೇಳ್ತಾ ಇದ್ದಾರೆ.
ರಿಟ್ರೀಟ್ ಹೇಗಾಯ್ತು ನಿಮಗೆ? ಆ ಎರಡು ವಿಡಿಯೋ ಕ್ಲಿಪ್ ಸರಿಯಾಗಿ ಕೇಳಿ, ಯಾಕೆನ್ ತುಂಬಾನೇ ಚೆನ್ನಾಗಿದೆ.
ಹಾ ಹೌದು, ಅದ್ರಕ್ಕಿಂತ ಒಳ್ಳೆ ಒಳ್ಳೆ ಪಾಯಿಂಟ್ಸ್ ಕೂಡ ಇತ್ತು. ನಾನು ಸರಿ ಟೈಮಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ ಅಷ್ಟೇ, ನಿಮ್ಗೆ ಶೇರ್ ಮಾಡ್ತೀನಿ ಅಂತ
ಹಾ, ಯಾಕೆಂದ್ರೆ ವಿಡಿಯೋ ಕ್ಯಾಪ್ಚರ್ ಮಾಡ್ಲಿಕ್ಕೆ ಒಂಥರ ಮನ್ಸೇ ಬರಲ್ಲ.
ಮನಸ್ಸು ಕೂಡ ಬರಲ್ಲ. ಬಟ್
ಯಾಕೆಂದ್ರೆ ನಾವು ಕೇಳುವಾಗ ಮತ್ತೆ ನಾವು ಮೊಬೈಲ್ ಇಟ್ಕೊಂಡು ತೆಗಿ ತೆಗಿಲಿಕ್ಕೆ ಒಂಥರ ಅನ್ಕಂಫರ್ಟೇಬಲ್ ಆಗತ್ತೆ, ಮತ್ತೆ ನಮ್ಗೆ ಇಂಟ್ರೆಸ್ಟ್ ಅದ್ರಲ್ಲೇ ಇರುತ್ತೆ, ನಾವು ವಿಡಿಯೋ ತೆಗಿಬೇಕಿದ್ದು ಅಂತ ಆಮೇಲೆ ಗೊತ್ತಾಗತ್ತೆ.
ಹೌದು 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 ಸರಿ ಅನ್ಸಲ್ಲ. ಬಟ್ ಏನ್ ಏನಂತ ಹೇಳಿದ್ರೆ, ನಿಮ್ಗೆ ನಾನು ಹೇಳಿದೆ ನಿನ್ನೆ ದಿನಾನೇ ಶೇರ್ ಮಾಡ್ತೀನಿ ಅಂತ, ಅದಕ್ಕೋಸ್ಕರ ನಾನು ತಗೊಂಡಿದ್ದು.
ಹಾ.
ನಿನ್ನೆ ಅಂತೂ ತೆಗ್ದಿಲ್ಲ, ಇವತ್ತಾದರೂ ತೆಗಿಬೇಕು ಅಂತ ವಿಡಿಯೋ ತೆಗ್ದದ್ದು. ಮನೆಗೆ ಹೋಗಿ ಸಿಗ್ತೀನಿ. ಹಾಗೆ ಇವತ್ತು ನಾನು ಪಾಪ ನಿವೇದನೆ ಕೂಡ ಮಾಡಿದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಪಾಪ ಒಂದ್ ಸೆಕೆಂಡ್ ಅಲ್ಲಿ ಕೂಡ ನಾವು ಮಾಡ್ತೀವಿ. ಹಾಗೆ ಆ, ನಾವು ಬಾಯಲ್ಲಿ ಹೇಳಿಲ್ಲ ಅಂದ್ರೂ ಮೈಂಡಲ್ಲಿ ಏನಾದ್ರೂ ಗಲತ್ ಥಾಟ್ ಬಂದಿದ್ರು ಕೂಡ ಪಾಪನೇ ಅದು. ಹಾಗೆ ಇವತ್ತಿನ ಊಟ ಬಿರಿಯಾನಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಲಿಕ್ಕೆ. ಜೀರಾ ರೈಸ್ ನೋಡಿ.
ಕೆಳಗಡೆ ಎಲ್ಲ ಬಿಸಾಕ್ತೆ ನೀನು. ಹ್ಞೂ, ಚೆನ್ನಾಗಿದೆ.
ಅಲ್ಲ, ಚೆನ್ನಾಗಿದೆ.
ಹ್ಞೂ,
ಹಾಗೆ ರೈತ,
ರಾಯ್ತ ಹಾಗೆ ಪಿಕ್ಕಲ್.
ಪಿಕಲ್. ಇದೇ ಊಟ ಇವತ್ತು ಕೊಟ್ಟದ್ದು. ಇವಾಗ ಊಟ ಮಾಡ್ತೀವಿ ನಾವು.
ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು ಊಟ ಕೊಟ್ಟಿದ್ದಕ್ಕೆ.
ಹೌದು. ಹಾಗೆ ಈ ವ್ಲಾಗ್ ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.